ಆದರೆ ಮೂರು ಬಾರಿ ಶಾಸಕರಾಗಿದ್ದರೂ ಸಹ ಬಹುಶಃ ಮತ್ತೊಂದು ಘಟನೆಯನ್ನ ಹೇಳಬೇಕು ಅನ್ನೋದಾದರೆ, ಅವತ್ತಿನ ಸರ್ಕಾರದ ಸಚಿವರಾಗಿದ್ದಂಥ ನಜೀರ್ ಸಾಬ್, ನೀರ್ ಸಾಬ್ ಅಂತ ಕರೆಸ್ಕೊತಿದ್ದಂಥ ಅವರು ಶಾಂತವೇರಿ ಗೋಪಾಲಗೌಡರಿಗೆ ಗೊತ್ತಿಲ್ಲದೆ ಅವರ ಶ್ರೀಮತಿಯವರಿಗೆ ಒಂದು ಅರ್ಜಿ ಹಾಕಿ ಸರ್ಕಾರಕ್ಕೆ ಹಾಕಿಸಿ ಒಂದು ಸೈಟನ್ನು ಕೊಟ್ಟಂಥ ಸಂದರ್ಭದಲ್ಲಿ, ಆ ಸೈಟು ಅವರಿಗೆ ಸಿಕ್ಕಿದಂಥ ಸಂದರ್ಭದಲ್ಲಿ ಒಂದು ಪತ್ರ ಅವ್ರ ಕೈ ಸಿಗುತ್ತೆ ಶಾಂತವೇರಿ ಗೋಪಾಲಗೌಡರಿಗೆ. ತನ್ನ ಹೆಂಡತಿ ಅರ್ಜಿ ಹಾಕಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ. ಆದರೆ ಅದು ಅಲರ್ಟ್ ಆದಂಥ ಅರ್ಜಿ ಅವ್ರ ಕೈಗೆ ಸಿಕ್ತಾಗಲ್ಲ, ಪತ್ರ ಸಿಕ್ತಾಗ ಬಂದು ಮನೇಲಿ ಕೇಳ್ತಾರೆ, ಯಾರು ಅರ್ಜಿ ಹಾಕಿದ್ದು ಅಂತ. ಇಲ್ಲ, ಹಿಂಗೆ ನಜೀರ್ ಸಾಬ್ ಅವರು, ಅವ್ರಿಗೆ ಗೊತ್ತಾದರೆ ಅವರು ತಗೊಳ್ಳೋದಿಲ್ಲ, ನೀವಾದರೂ ಹಾಕಿ ಅಂತ ಹೇಳಿ ನನ್ನ ಕೈಲಿ ಒಂದು ಅರ್ಜಿ ಹಾಕ್ಸಿದ್ರು ಅಂತ ಹೇಳಿ ಹೇಳಿದಾಗ ಶಾಂತವೇರಿ ಗೋಪಾಲ್ ಗೌಡ್ರು ಅವತ್ತು ಛತ್ರಿ ಮುರಿಯೋ ಹಾಗೆ ಅವ್ರ ಶ್ರೀಮತಿಗೆ ಬಡಿತಾರೆ. ಯಾರು ಇವನು ನನಗೆ ಸೈಟ್ ಕೊಡಲಿಕ್ಕೆ, ಯಾವ ಸರ್ಕಾರ ನನಗೆ ಯಾಕೆ ಸೈಟ್ ಕೊಡಬೇಕು, ನನಗೆ ಮತ ಹಾಕಿದಂಥ ಮತದಾರರಿಗೆ ಎಲ್ಲರಿಗೂ ಇವರು ಸೈಟ್ ಕೊಡಲಿಕ್ಕೆ ಯೋಗ್ಯರಿದ್ದಾರಾ, ಯೋಗ್ಯತೆ ಇದೆಯಾ ಈ ಸರ್ಕಾರಕ್ಕೆ, ಇವರು ನನಗೆ ಸೈಟ್ ಕೊಡ್ತಾರಾ, ಇವರಿಗೆ ಯಾವ ನೈತಿಕತೆ ಇದೆ ನನಗೆ ಸೈಟ್ ಕೊಡೋಕ್ಕೆ ಅಂತ ಹೇಳಿ ಆ ಅಲೆಕ್ಟ್ ಆಗಿದ್ದಂಥ ಸೈಟ್ ಪೇಪರ್ನ ತಗೊಂಡೋಗಿ ಅವ್ರ ಮುಂದೆ ಹರಿದ್ಬಿಟ್ಟು ಎಸ್ಬಿಟ್ಟು ಬರ್ತಾರೆ. ಅಂತ ಅನೇಕ ಘಟನೆಗಳನ್ನು ನಾವು ಶಾಂತವೇರಿ ಗೋಪಾಲಗೌಡರ ಜೀವನದಲ್ಲಿ ನೋಡಬಹುದು. ಅಂಥ ಮಹಾನ್ ವ್ಯಕ್ತಿ ಹುಟ್ಟಿದಂಥ ಕರ್ನಾಟಕದ ರಾಜ್ಯದಲ್ಲಿ ಇವತ್ತು ಎಂತೆಂಥ ಭ್ರಷ್ಟ ರಾಜಕಾರಣಿಗಳು ನೋಡ್ತಾ ಇದ್ದೀವಿ. ಇವತ್ತು ಒಬ್ಬ ರಾಜಕಾರಣಿ ಒಬ್ಬ ಶಾಸನ ಸಭೆಗೆ ಹೋಗ್ಬೇಕು ಅಂದ್ರೆ ಅರವತ್ತು ಎಪ್ಪತ್ತು ಕೋಟಿ ಖರ್ಚು ಮಾಡ್ತಾನೆ, ಒಂದು ಲೋಕಸಭೆಗೆ ಹೋಗ್ಬೇಕು ಅಂದ್ರೆ ನೂರಾರು ಕೋಟಿಯನ್ನ ಖರ್ಚು ಮಾಡ್ತಾನೆ ಅನ್ನೋದಾದ್ರೆ ಯಾವ ವ್ಯವಸ್ಥೆಯಲ್ಲಿ ಈ ದೇಶ ಹೋಗ್ತಾ ಇದೆ, ಯಾವ ವ್ಯವಸ್ಥೆ ಅಡಿಯಲ್ಲಿ ಈ ನಾಡಿದೆ? ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆನ? ಮತ್ತೆ ಇಲ್ಲಿ ಯಾವುದಕ್ಕೂ ಸಹ ಅಡೆತಡೆಗಳು ಇಲ್ವಾ? ಈ ದೇಶದೊಳಗಡೆ ಕಾನೂನು ಮಾಡುವಂಥ ಈ ದೇಶದ ಅಧಿಕಾರ ಇರುವಂಥ ಜನರು ಮಧ್ಯದಲ್ಲಿ ಭ್ರಷ್ಟಾಚಾರ ತಾಂಡವ ಆಡುವುದಾದರೆ, ನೂರಾರು ಕೋಟಿ ಹಣ ಒಂದು ಚುನಾವಣೆ ಖರ್ಚಾಗದಾದರೆ, ಮತದಾರರಿಗೆ ಎಂಡ ದುಡ್ಡು ಮತ್ತೊಂದು ಇನ್ನೊಂದು ಕೊಟ್ಟು ಆಯ್ಕೆ ಆಗಿ ಬರೋದಾದರೆ, ನೂರು ಕೋಟಿ ಖರ್ಚು ಮಾಡಿದಂಥ ಒಬ್ಬ ರಾಜಕಾರಣಿ ಅವನು ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಇರೋದಿಲ್ಲ ಅವನು. ಅವನು ರಾಜಕಾರಣ ಅನ್ನುವ ಅಡಗಿನ ಮೇಲೆ ಬಂಡವಾಳ ಹಾಕಿರ್ತಾನೆ. ಹಿಂದೆ ಯಾರೋ ಒಬ್ರು ಮುಖ್ಯಮಂತ್ರಿ ಹೇಳಿದ್ರು, ನಿಮ್ಮ ಕಾಲದಲ್ಲಿ ಈ ಥರದೆಲ್ಲ ನಡೀತಾ ಇದೆ ಅಂದಾಗ ಅವ್ರು ಹೇಳಿದ್ರು, ಇಲ್ಲ ನಾವು ರಾಜಕಾರಣಿಗಳು ರಾಜಕಾರಣ ಅನ್ನುವ ಅಡಗಿನ ಮೇಲೆ ಬಂಡವಾಳ ಹಾಕ್ತೀವಿ, ಆ ಬಂಡವಾಳ ಹಾಕಿದ ಮೇಲೆ ಅದರ ಒಂದರಷ್ಟು ಎರಡರಷ್ಟು ನಾವು ವಾಪಸ್ ತಗೋಬೇಕಲ್ಲ, ಅದಕ್ಕೆ ಇದರ ಇದು ಬೇಕಾಗುತ್ತೆ ಅನ್ನೋ ಮಾತನ್ನ ಹಿಂದೆ ಯಾರೋ ಒಬ್ಬ ಮುಖ್ಯಮಂತ್ರಿ ಹೇಳಿದ್ರು ಅಂತ ಹೇಳಿ ನಾನು ಅವ್ರ ಹೆಸರು ಹೇಳಕ್ ಹೋಗೋದಿಲ್ಲ. ಹಾಗೆ ಇವತ್ತು ನೂರು ಕೋಟಿ ಖರ್ಚು ಮಾಡುವಂಥ ಒಬ್ಬ ರಾಜಕಾರಣಿ ಎಷ್ಟು ಕೋಟಿ ವಾಪಸ್ ಪಡಿಬೋದು, ಅವನು ಯಾವ ರೀತಿಯಲ್ಲಿ ಪಡಿಬೋದು, ಆ ದುಡ್ಡು ಯಾವುದು ಹಾಗೆ ಇರ್ಬೋದು, ಎಷ್ಟು ಭ್ರಷ್ಟಾಚಾರವನ್ನು ಮಾಡಬಹುದು, ಎಷ್ಟು ಭ್ರಷ್ಟನ ಆಗಬಹುದು. ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಇನ್ಯಾವುದೋ ಹೆಸರಿನಲ್ಲಿ ಇವತ್ತು ರಾಜಕಾರಣ ಮಾಡೋದು ಒಂದ್ ಕಡೆ ಆದ್ರೆ, ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಿ ರಾಜಕಾರಣ ಮಾಡ್ತಿರಲ್ಲ ನೀವು. ಯಾವ ಯಾವ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋ ಅರಿವೂ ಇಲ್ಲದೆ ಹೋದರೆ, ಇಂಥದೊಂದು ನೂರಾರು ಕೋಟಿಯ ಒಂದು ರಾಜಕಾರಣ ಅನ್ನುವ ವ್ಯಾಪಾರದ ಮೇಲೆ ನೀವು ಬಂಡವಾಳ ಹೂಡೋದಾದರೆ, ಆ ಬಂಡವಾಳ ಒಂದರ ಎರಡರಷ್ಟು ಮೂರಷ್ಟು ಆಗೋದಾದರೆ ಮತ್ತೆ ಹೇಗೆ ಈ ದೇಶದ ಪರಿಸ್ಥಿತಿ ಹೇಗೆ? ಶ್ರೀಮಂತರು ಶ್ರೀಮಂತರಾಗೇ ಇರೋದು, ಬಡವ ಬಡವಾಗೇ ಇರೋದು, ಇದ ವ್ಯವಸ್ಥೆ. ಯಾವ ಮಹಾತ್ಮ ಕಂಡಂಥ ಕನಸು, ಯಾವ ಮಹಾತ್ಮ ಕಂಡಂಥ ಕನಸು ಏನಾಗಿದೆ ಇವತ್ತು? ಎಲ್ಲ ಭಾರಿ ನಿಷ್ಠವಂತರು, ಭಾರಿ ಪ್ರಜ್ಞಾವಂತರು, ಭಾರಿ ವಿಚಾರವಂತರು, ಎಲ್ಲ ಸತ್ಯ ಹರಿಶ್ಚಂದ್ರರು, ಮೇಲ್ಗಡೆ ಗಾಂಧಿ ಫೋಟೋ ಹಾಕೊಂಡಿರ್ತೀರಿ. ಎಷ್ಟು ಭ್ರಷ್ಟಾಚಾರ, ಅಧಿಕಾರಶಾಹಿಗಳು, ರಾಜಕೀಯ ಶಾಹಿಗಳು, ಬಂಡವಾಳಶಾಹಿಗಳು ಈ ದೇಶವನ್ನ, ಈ ನಾಡನ್ನ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಯಾವ ಕಾನೂನು, ಯಾವ ಸಂಸ್ಥೆಗಳು ಇವತ್ತು ಆ ಬಂಡವಾಳಶಾಹಿಗಳಿಗೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಆಗಿಲ್ಲ. ತನ್ನ ಪಕ್ಷ ಅಧಿಕಾರದಲ್ಲಿದ್ದ ಅಂದಾಗ ಅವನು ಏನ್ ಮಾಡಿದ್ರೂ ಅವನ್ನ ಸಹಿಸ್ಕೊಳ್ಳೋದು, ಅವನು ಏನೇ ಭ್ರಷ್ಟಾಚಾರ ಮಾಡಿದ್ರು ಅವನ್ನ ಸಮರ್ಥನೆ ಮಾಡಿಕೊಳ್ಳೋದು, ಅವನು ಲೂಟಿ ಮಾಡಿ ಜೈಲಿಗೆ ಹೋಗಿ ಮತ್ತೊಂದು ಇನ್ನೊಂದು ಮಾಡ್ಕೊಂಡ್ ಬಂದವನ್ನ ಮತ್ತೆ ಅವನಿಗೆ ಕರೆದು ರತ್ನ ಕಂಬಳಿಯನ್ನ ಹಾಸುವಂಥದ್ದು, ಅವನು ಭ್ರಷ್ಟಾಚಾರದಲ್ಲಿ ಇದ್ದವನಿಗೆ ಮತ್ತೆ ನಿಮ್ಮ ಪಾರ್ಟಿಗಳಲ್ಲಿ ಟಿಕೆಟ್ ಕೊಡುವುದು, ಅವನ್ನ ಸಮರ್ಥನೆ ಮಾಡಿಕೊಳ್ಳೋದು, ನೀವು ಮಾಡ್ಲಿಲ್ವಾ ನಾವ್ಯಾಕೆ ಮಾಡಬಾರ್ದು ಅಂತ ಹೇಳಿ ಒಬ್ರ ಮೇಲೆ ಒಬ್ರು ನಿಂತು ಸಮರ್ಥನೆ ಮಾಡ್ಕೋತೀರಲ್ಲ. ಆ ನೀವು ರಾಜಕಾರಣಕ್ಕೆ ಬಂದಾಗ ನಿಮ್ಮ ಆಸ್ತಿ ಇವರ ಏನಿತ್ತು, ಇವತ್ತು ಎಷ್ಟಿದೆ? ಒಬ್ಬೊಬ್ಬ ರಾಜಕಾರಣಿ ಆಸ್ತಿ ಎಷ್ಟಿದೆ? ಆ ಅದು ಎಲ್ಲಿಂದ ಅಷ್ಟಾಯಿತು, ಎಲ್ಲಿಂದ ಅಷ್ಟು ಬಂತು? ಆ ಯಾವ ಗೇಮೆ ಮಾಡಿ, ಯಾವ ಉತ್ಪಾದನೆ ಮಾಡಿ, ಯಾವ ವ್ಯಾಪಾರ ಮಾಡಿ, ಯಾವ ವ್ಯವಹಾರ ಮಾಡಿ ಅದು ಹತ್ತರಷ್ಟು ನೂರಷ್ಟು ಸಾವಿರಷ್ಟು ಆಯಿತು? ಇದು ಭ್ರಷ್ಟಾಚಾರ ಅಲ್ವಾ? ಆ ಇವತ್ತು ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ತಲ್ಲ, ಚುನಾವಣೆ ಬಾಂಡ್ ಹೆಸರಿನಲ್ಲಿ ಸಾವಿರಾರು ಕೋಟಿ ಪಾರ್ಟಿ ಫಂಡ್ ತಗೊಂಡ್ರಲ್ಲ, ಅವ್ರು ಕೊಟ್ಟೋರು ನಿಮಗೆ ಸುಮ್ಮನೆ ಕೊಟ್ರ? ಅವರು ನಿಮ್ಮ ಪಕ್ಷಕ್ಕೆ, ನಿಮ್ಮದು ಭಾರೀ ದೊಡ್ಡ ಈ ನಾಡಿಗೆ ಈ ದೇಶಕ್ಕೆ ಭಾರೀ ತ್ಯಾಗ ಇದೆ, ಭಾರೀ ತ್ಯಾಗ ಮಾಡ್ತಾ ಇದ್ದೀರಿ, ಭಾರೀ ಸಜ್ಜನರಿದ್ದೀರಿ, ಸಮಾಜದ ಭಾರಿ ಸಜ್ಜನರಿದ್ದೀರಿ ನೀವು, ನೀವು ಮಾಡ್ತಿರುವ ದಾನ ಧರ್ಮ ಈ ವ್ಯವಸ್ಥೆಯಲ್ಲಿ ನೀವು ಯಾರೂ ಮಾಡದಂಥ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಿಮಗೆ ಪಾರ್ಟಿ ಫಂಡ್ ಕೊಟ್ರ, ನಿಮಗೆ ನೂರು ಕೋಟಿ ಕೊಟ್ಟೋನು ಅವನು ಸಾವಿರ ಕೋಟಿ ನಿಮ್ಮಿಂದ ಯಾಕೆ ತಗೋಬೇಕು ಅಂತ ಗೊತ್ತಿರುತ್ತೆ, ತಗೊಳ್ಳುವಾಗಲೂ ನಿಮಗೂ ಗೊತ್ತಿರುತ್ತೆ, ಅವನಿಗೂ ಗೊತ್ತಿರುತ್ತೆ. ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಹೇಗೆ ಬಗ್ಬಡಿಯೋದು? ಯಾರು ಬಗ್ಬಡಿಯೋರು? ಯಾರು ಕೇಳೋರು? ಕೇಳುವಂಥವರೇ ಭ್ರಷ್ಟರಾದಾಗ ಏರಿಯ ಎದ್ದು ಕೆರೆಯ ನೀರ ಕುಡಿದೊಡೆ, ಬೇಲಿಯೇ ಎದ್ದು ಒಲವ ಮೇಯ್ದೊಡೆ, ತಾಯಿಯ ಹಾಲು ನಂಜಾದೊಡೆ, ಯಾರಿಗಯ್ಯ ಹೇಳಲಿ ದೂರು? ದೇಶದ ಮಂತ್ರಿಗಳು ಜೈಲಿಗೆ ಹೋಗ್ತಾರೆ, ಮುಖ್ಯಮಂತ್ರಿಗಳು ಜೈಲಿಗೆ ಹೋಗ್ತಾರೆ, ಎಲ್ಲಾ ಜೈಲು ಭ್ರಷ್ಟಾಚಾರದಲ್ಲಿ ಜೈಲಿಗೆ ಹೋಗ್ತಾರೆ. ಇಡೀ ದೇಶವನ್ನ ಇಬ್ರು ತನ್ನ ಕಂಟ್ರೋಲ್ ಇಟ್ಕೊಂಡು ಈ ದೇಶವನ್ನ ಆಳ್ವಿಕೆ ಮಾಡ್ತಾರೆ. ಕೇವಲ ಹತ್ತಹದಿನೈದು ಜನ ಉದ್ಯಮಿಗಳು ಈ ರಾಷ್ಟ್ರದ ಆರ್ಥಿಕ ನೀತಿಯನ್ನ ನೋಡ್ಕೋತಾರೆ, ಆರ್ಥಿಕ ನೀತಿಯನ್ನ ಅವರು ಸೃಷ್ಟಿ ಮಾಡ್ತಾರೆ, ಇಡೀ ಬಂಡವಾಳವನ್ನ ಅವ್ರದಾಗಿಸ್ಕೋತಾರೆ. ದೊಡ್ಡ ಬಂಡವಾಳಶಾಹಿಗಳು ನಂಬರ್ ಒನ್ ನಂಬರ್ ಟೂ ಅಂತ ಹೇಳಿ ಗುರುತಿಸ್ಕೋತಾರೆ ಇಡೀ ಪ್ರಪಂಚದಲ್ಲಿ. ಅಂತ ಭ್ರಷ್ಟರ ಉದ್ಯಮಿಗಳು, ಇಂಥ ಭ್ರಷ್ಟ ರಾಜಕಾರಣಿಗಳು ಯಾರಿಗೆ ಹೇಳ್ಬೇಕು ದೂರ ನಾವು? ಆದ್ರೆ ಮತದಾರ ಪ್ರಭುಗಳಿದ್ದೀರಲ್ಲ, ನೀವು ಅಷ್ಟೇ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗೋದು. ನೂರು ಸಲ ಯೋಚನೆ ಮಾಡಬೇಕಾಗತ್ತೆ, ನೂರು ಸಲ ಯೋಚನೆ ಮಾಡಬೇಕಾಗತ್ತೆ. ಅದಕ್ಕೆ ಹೇಳಿದ್ದು ನಾನು ಶಾಂತವೇರಿ ಗೋಪಾಲಗೌಡರ ವಿಚಾರ, ಅದಕ್ಕೆ ಹೇಳಿದ್ದು. ಶಾಂತವೇರಿ ಗೋಪಾಲಗೌಡರು ಮೂರು ಬಾರಿ ಶಾಸಕರಾಗಿದ್ದರು ಸಹ ಸತ್ತಾಗ ಅವರ ಶವ ಸಂಸ್ಕಾರಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಶವ ಸಂಸ್ಕಾರಕ್ಕೆ ಖರ್ಚು ಮಾಡುವಂಥ ಹಣ ಅವ್ರ ಕುಟುಂಬದ ಕೈಯಲ್ಲಿ ಇರಲಿಲ್ಲ. ಇಂಥ ಒಬ್ಬ ಧೀಮಂತ ನಾಯಕ ಹುಟ್ಟಿದಂಥ ನಾಡಿನಲ್ಲಿ, ಈ ನೆಲದಲ್ಲಿ, ಈ ರಾಷ್ಟ್ರದಲ್ಲಿ ನಮಗೆ ಯಾರೋ ಆದರ್ಶ ಅಲ್ಲ, ಯಾರೋ ಆದರ್ಶ ಅಲ್ಲ. ಹತ್ತು ಜನ ಇಟ್ಕೊಂಡು ದೇಶ ಆಳೋರು ಆದರ್ಶ ಅಲ್ಲ. ಹತ್ತಾರು ಉದ್ಯಮಿಗಳ ಕೈಗೆ ದೇಶ ಕೊಟ್ಟು ಮಹಾಚಾಣಕ್ಯ ಅಂತ ಅನ್ಸ್ಕೊಳ್ಳೋರು ನಮಗೆ ಆದರ್ಶ ಅಲ್ಲ. ಇಲ್ಲ, ಇಡೀ ಕರ್ನಾಟಕವನ್ನು ನುಂಗಿ ನೀರು ಕುಡಿತಿರುವಂತ ಭ್ರಷ್ಟ ರಾಜಕಾರಣಿಗಳು ನಮಗೆ ಆದರ್ಶ ಅಲ್ಲ. ನಮಗೆ ಆದರ್ಶ ಯಾರು? ಒಬ್ಬ ಶಾಂತವೇರಿ ಗೋಪಾಲ್ ಗೌಡರು ನಮಗೆ ಆದರ್ಶವಾಗಬೇಕು. ಏನ್ ಹೇಳಿದ್ರು ಬಸವಣ್ಣವರು? ಕಲ ಬೇಡ, ಕೊಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರರಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಯುವ ನೊಲಿಸುವ ಪರಿ ಅಂತ ಹೇಳಿದ್ರು. ನೀವು ಬಸವಣ್ಣವ್ರು ಹುಟ್ಟಂಥ ನಾಡಿನಲ್ಲಿ, ಬಸವಣ್ಣವರ ಸಾಂಸ್ಕೃತಿಕ ರಾಯಭಾರಿ ಅಂತ ಹೇಳ್ಕೊಳ್ಳುವಂಥ ನಾಡಿನಲ್ಲಿ, ಸಾಧು ಸಂತರು ಹುಟ್ಟಿದಂಥ ನಾಡಿನಲ್ಲಿ ಇವತ್ತು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ? ಒಬ್ಬ ಎಂ ಪಿ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ನೂರಾರು ಕೋಟಿ, ಯಾರೋ ಚುನಾವಣೆ ಆಯೋಗದವ್ರ ಕೈಗೆ ನೂರಾರು ಕೋಟಿ ಸಿಗುತ್ತೆ, ನೂರಾರು ಕೋಟಿ ಕದ್ದು ಮುಚ್ಚಿ ತಗೊಂಡು ಹೋಗೋ ಸಿಗುತ್ತೆ, ನೂರಾರು ಕೋಟಿಯ ವಸ್ತುಗಳು ಸಿಗುತ್ತೆ, ಚಿನ್ನ ಆಭರಣಗಳು ಸಿಗ್ತವೆ ಅನ್ನೋದಾದ್ರೆ ಇದೊಂದು ಚುನಾವಣೆ ಅಂತ ಹೇಳಬೇಕಾ? ಇದು ಪ್ರಜಾಪ್ರಭುತ್ವದ ಚುನಾವಣೆನ? ಮತದಾರರಿಂದ ಆಯ್ಕೆ ಆಗುವಂಥ ಚುನಾವಣೆನ? ಮತದಾರರಿಗೆ ಇಲ್ಲದು ಸಲ್ಲದು ಕೊಟ್ಟು ಅವರಿಂದ ಓಟ್ ತಗೊಂಡು ನೀವು ದೊಡ್ಡ ದೊಡ್ಡ ರಾಜರಂತೆ ಅಂತ ಬಿಂಬಿಸ್ಕೊಳ್ಳೋ ಕೆಲಸ ಮಾಡ್ತಿರಲ್ಲ, ಇದ ಈ ಚುನಾವಣೆ? ಅದಕ್ಕಾಗಿ ನಾನು ಕರ್ನಾಟಕದ ಕನ್ನಡಿಗರಲ್ಲಿ ಮನವಿ ಮಾಡ್ತೀನಿ, ನಿಮಗೆ ಈಗಷ್ಟೇ ನಿಮ್ಮ ಹಕ್ಕು ಚಲಾಯಿಸಲಿಕ್ಕೆ ಅಧಿಕಾರ ಇರೋದು. ಚುನಾವಣೆ ಮುಗ್ದ ಮೇಲೆ ನೀವೇನು ಕೇಳೋಕ್ಕೂ ಆಗೋದಿಲ್ಲ. ಬೀದಿ ನಿಂತು ಹೋರಾಟ ಮಾಡಬೇಕು, ಎಲ್ಲದಕ್ಕೂ ಬೀದಿ ನಿಂತು ಹೋರಾಟ ಮಾಡಬೇಕು. ಹೋರಾಟ ಬಿಟ್ಟರೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಈಗ ಒಳ್ಳೆಯ ಸಂದರ್ಭ ಅಂತ ಹೇಳಿ ತಾವು ಭಾವಿಸ್ಬೇಕು. ಕನ್ನಡದ ನಾಡಿನ ಬಗ್ಗೆ ಯಾರಿಗೆ ಕಾಳಜಿ ಇದೆ? ಕನ್ನಡದ ಭಾಷೆಯ ಬಗ್ಗೆ ಯಾರಿಗೆ ಕಾಳಜಿ ಇದೆ? ಕನ್ನಡದ ಸಂಸ್ಕೃತಿ ಬಗ್ಗೆ ಯಾರಿಗೆ ಕಾಳಜಿ ಇದೆ? ಈ ನಾಡು ನನ್ನದು, ಈ ದೇಶ ನನ್ನದು ಅನ್ನುವ ದೇಹ ಯಾರದು ಅಂಥವರಿಗೆ ಅಂಥವರಿಗೆ ನೀವು ಗೆಲ್ಲಿಸ್ಬೇಕಾಗತ್ತೆ, ನೀವು ಓಟ್ ಹಾಕ್ಬೇಕಾಗತ್ತೆ. ಕವಿ ಹೇಳ್ತಾನೆ, ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕೃತಿ ಅನ್ನದ ದೇಹ ಅದು ಸುಡುಗಾಡು ಅಂತ ಹೇಳಿ. ಇವತ್ತು ನೀವು ಕನ್ನಡಿಗರು ಯೋಚನೆ ಮಾಡ್ಬೇಕು, ನಾಳೆ ನಿಮ್ಮ ಮಕ್ಕಳ ಭವಿಷ್ಯ ಇಲ್ಲಿ ಕಟ್ಕೊಡುವಂತ ರಾಜಕಾರಣಿಗಳು ಯಾರು? ಈ ನೆಲದ ಮಕ್ಕಳು ನಿರಂತರವಾಗಿ ಕುಡಿಯುವ ನೀರು ಕಾವೇರಿ ರಕ್ಷಣೆ ಮಾಡೋರು ಯಾರು? ಮಹದಾಯಿ ರಕ್ಷಣೆ ಮಾಡೋರು ಯಾರು? ಕೃಷ್ಣ ರಕ್ಷಣೆ ಮಾಡೋರು ಯಾರು? ನಮ್ಮ ನಾಡಿನ ಗಡಿ ನೆಲಗಳನ್ನು ರಕ್ಷಣೆ ಮಾಡೋರು ಯಾರು? ಯಾರು ಸಮರ್ಥರಿದ್ದಾರೆ? ಯಾರು ಪ್ರಜ್ಞಾವಂತರಿದ್ದಾರೆ? ಯಾರು ದುಡ್ಡು ಹಂಚಿ ಗೆದ್ದು ಬರಲ್ವೋ ಅಂಥವ್ರನ್ನ ಆಯ್ಕೆ ಮಾಡುವಂಥ ಕಾಲ ಈಗಿದೆ. ಆ ತೀರ್ಮಾನ ನಿಮ್ಮದು, ತಾವು ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ. ಎಲ್ಲ ಸಮಸ್ತ ಕನ್ನಡದ ಕುಲಕೋಟಿಗೆ ನನ್ನ ನಮನಗಳು.